ಉತ್ತರ ಕರ್ನಾಟಕ ಲಿಪ್ಯಂತರ ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ 300ರಿಂದ 730 ಮೀಟರ್, 980ರಿಂದ 2400 ಅಡಿ ಎತ್ತರದ ಭೌಗೋಳಿಕ ಪ್ರದೇಶವಾಗಿದ್ದು, ಇದು ಭಾರತದಲ್ಲಿನ ಕರ್ನಾಟಕ ರಾಜ್ಯದ ಪ್ರದೇಶವನ್ನು ರೂಪಿಸುತ್ತದೆ ಮತ್ತು ಈ ಪ್ರದೇಶವು 14 ಜಿಲ್ಲೆಗಳನ್ನು ಒಳಗೊಂಡಿದೆ. ಅಕ್ಟೋಬರ್ 2, 2020. ಇದು ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳಾದ ಭೀಮಾ, ಘಟಪ್ರಭಾ, ಮಲಪ್ರಭಾ ಮತ್ತು ತುಂಗಭದ್ರಾಗಳಿಂದ ಬರಿದಾಗುತ್ತದೆ. ಉತ್ತರ ಕರ್ನಾಟಕವು ಡೆಕ್ಕನ್ ಮುಳ್ಳಿನ ಕುರುಚಲು ಕಾಡುಗಳ ಪರಿಸರ ಪ್ರದೇಶದಲ್ಲಿದೆ. ಇದು ಉತ್ತರಕ್ಕೆ ಪೂರ್ವ ಮಹಾರಾಷ್ಟ್ರದವರೆಗೆ ವಿಸ್ತರಿಸುತ್ತದೆ. ಉತ್ತರ ಕರ್ನಾಟಕವು ಒಟ್ಟು 14 ಜಿಲ್ಲೆಗಳನ್ನು ಒಳಗೊಂಡಿದೆ. ಅಕ್ಟೋಬರ್ 2, 2020ರಂತೆ, ಮತ್ತು ಹೈದರಾಬಾದ್ ಕರ್ನಾಟಕ, ಕಲಬುರಗಿ ವಿಭಾಗ ಮತ್ತು ಬಾಂಬೆ ಕರ್ನಾಟಕ, ಬೆಳಗಾವಿ ವಿಭಾಗ ಎಂದು ಕರೆಯಲ್ಪಡುವ ಪ್ರದೇಶಗಳನ್ನು ಒಳಗೊಂಡಿದೆ. ಇದು ಬಾಗಲಕೋಟೆ, ಬಿಜಾಪುರ, ಗದಗ, ಧಾರವಾಡ, ಹಾವೇರಿ, ಬೆಳಗಾವಿ, ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯನಗರ ಮತ್ತು.